ಸಾಮಾನ್ಯ ಅಪವರ್ತನಗಳನ್ನು ಕಂಡುಹಿಡಿಯಿರಿ. ಮೊದಲು ನಾವು 8 ಮತ್ತು 20ರ ಸಾಮಾನ್ಯ ಅಪವರ್ತನವನ್ನು ಕಂಡುಹಿಡಿಯೋಣ. 8, 20. ಇಲ್ಲಿ 8ರ ಅಪವರ್ತನಗಳು ಯಾವ್ಯಾವುದು ಅನ್ನೋದನ್ನು ನೋಡೋಣ. 8ರ ಅಪವರ್ತನ ಅಂದರೆ 8 ಯಾವ್ಯಾವುದರಿಂದ ಭಾಗಿಸಲ್ಪಡುತ್ತದೆ? 1ರಿಂದ ಭಾಗಿಸಲ್ಪಡುತ್ತದೆ, 1 ಎಂಟ್ಲೆ 8. ಅದೇ ರೀತಿ 2ರಿಂದ ಭಾಗಿಸಲ್ಪಡುತ್ತದೆ, 2 ನಾಲ್ಕಲೆ 8. 3ರಿಂದ ಆಗುವುದಿಲ್ಲ, 4ರಿಂದ ಭಾಗಿಸಲ್ಪಡುತ್ತದೆ, 4 ಎರಡ್ಲೆ 8. ಅದೇ ರೀತಿ 8ರಿಂದನೂ ಭಾಗಿಸಲ್ಪಡುತ್ತದೆ, 8 ಒಂದಲೇ 8. ಇಲ್ಲಿ 8ರ ಅಪವರ್ತನಗಳು ಯಾವುದು? 1, 2, 4, 8. ಅದೇ ರೀತಿ 20ರ ಅಪವರ್ತನ ಯಾವುದು ಅಂತ ನೋಡೋಣ. 20 ಯಾವ್ಯಾವುದರಿಂದ ಭಾಗಿಸಲ್ಪಡುತ್ತದೆ? 1, ಎಲ್ಲ ಅಂಕೆಗಳು 1ರಿಂದ ಭಾಗಿಸಲ್ಪಡುತ್ತವೆ. 2ರಿಂದ ಭಾಗಿಸಲ್ಪಡುತ್ತದೆ, 2 ಹತ್ತಲೆ 20. 3ರಿಂದ ಆಗುವುದಿಲ್ಲ, 4ರಿಂದ ಭಾಗಿಸಲ್ಪಡುತ್ತದೆ, 4 ಐದಲೆ 20. 5ರಿಂದ ಭಾಗಿಸಲ್ಪಡುತ್ತದೆ, 5 ನಾಲ್ಕಲೆ 20. 6, 7, 8, 9ರಿಂದ ಭಾಗಿಸಲ್ಪಡುವುದಿಲ್ಲ. ನಂತರ 10ರಿಂದ ಭಾಗಿಸಲ್ಪಡುತ್ತದೆ, 10 ಎರಡ್ಲೆ 20. ಕೊನೆಯದಾಗಿ 20ರಿಂದ ಭಾಗಿಸಲ್ಪಡುತ್ತದೆ, 21ಲೆ 20. ಇವೆಲ್ಲ 20ರ ಅಪವರ್ತನಗಳು. ಈಗ ನಾವು 8 ಮತ್ತು 20ರ ಸಾಮಾನ್ಯ ಅಪವರ್ತನವನ್ನು ಕಂಡುಹಿಡಿಬೋದು. 1, ಇದು ಎರಡರಲ್ಲೂ ಇದೆ, 8ರಿಂದನೂ ಮತ್ತು 20ರಿಂದನೂ ಭಾಗಿಸಲ್ಪಡುತ್ತದೆ. 2, ಇದು 8 ಮತ್ತು 20ರಿಂದ ಭಾಗಿಸಲ್ಪಡುತ್ತದೆ. ಅದೇ ರೀತಿ 4 8 ಮತ್ತು 20ರಿಂದ ಭಾಗಿಸಲ್ಪಡುತ್ತದೆ. ಈ ಮೂರು, 1, 2, 4, ಇವು 8 ಮತ್ತು 20ರ ಸಾಮಾನ್ಯ ಅಪವರ್ತನಗಳಾಗಿವೆ. ಆದ್ದರಿಂದ 8 20ರ ಸಾಮಾನ್ಯ ಅಪವರ್ತನಗಳು ಯಾವ್ಯಾವುದು? 1, 2 ಮತ್ತು 4. ಈಗ ಪ್ರಶ್ನೆ 2ಕ್ಕೆ ಹೋಗೋಣ. 9 ಮತ್ತು 15. ಮೊದಲು ನಾವು 9 ಮತ್ತು 15ರ ಎಲ್ಲ ಅಪವರ್ತನಗಳನ್ನು ಕಂಡುಹಿಡಿಯೋಣ. 9ರ ಅಪವರ್ತನಗಳು ಯಾವ್ಯಾವುದು? 1, 3, 9. 9 ಇದು 1ರಿಂದ ಭಾಗಿಸಲ್ಪಡುತ್ತದೆ, 3ರಿಂದ ಭಾಗಿಸಲ್ಪಡುತ್ತದೆ, ಅದೇ ರೀತಿ 9ರಿಂದ ಭಾಗಿಸಲ್ಪಡುತ್ತದೆ. 15ರ ಅಪವರ್ತನಗಳು 1, 3, 5 ಮತ್ತು 15. 1 ಹದಿನೈದಲೆ, 3 ಐದಲೆ 15, 5 ಮೂರಲೆ 15, 15 ಒಂದಲೆ 15. ಈಗ ಇವೆರಡರ ನಡುವಿನ ಸಾಮಾನ್ಯ ಅಪವರ್ತನಗಳು ಯಾವುದು? 1, 3. 9 ಮತ್ತು 15ರ ಸಾಮಾನ್ಯ ಅಪವರ್ತನಗಳು 1 ಮತ್ತು 3.